ಗಿಲ್ಲಿ ಅವರು ಸ್ವಲ್ಪ ಓವರ್ ಓವರ್ ಅನ್ನೋದಕ್ಕಿಂತ ಒಂದು ಒಳ್ಳೆ ನಂಬಿಕೆಯಲ್ಲಿ ಇದ್ದಾರೆ ಅಷ್ಟೇ. ಅದು ಲವಿ ಡವಿ ಅದೆಲ್ಲ that much come.
Gilli ಇರ್ಲಿಲ್ಲ ಅಂದ್ರೆ
ಗಿಲ್ಲಿ ಇರಲಿಲ್ಲ ಅಂದರೆ ವರ್ಸ್ಟ್ ಅನಿಸ್ತಾ ಇತ್ತು, ಆಬ್ವಿಯಸ್ಲಿ ವರ್ಸ್ಟ್ ಅನಿಸ್ತಾ ಇತ್ತು.
ಯಾಕೆ?
ಗಿಲ್ಲಿ ಇಷ್ಟ ನಮಗೆ.
ಗಿಲ್ಲಿ ಇಷ್ಟ ಯಾಕೆ?
ಹಾಂ, ನ್ಯಾಯವಾಗಿರ್ತಾರೆ ಯಾವಾಗಲೂ, ಸತ್ಯದ ಪರವಾಗಿ ಇರ್ತಾರೆ.
ಇವತ್ತು ರಿಷಿ ಗಿಲ್ಲಿಗೆ ಹೊಡೆದಿದ್ದಾರೆ.
ಹಾಂ ಹೌದು, ಅವ್ರು ತುಂಬ ಅಗ್ರೆಸಿವ್ನೆಸ್ಸಲ್ಲಿ ಹೊಡೆದ್ಬಿಟ್ರು.
ಅದು ಸರಿ ಅಂತೀರಾ ತಪ್ಪಂತೀರಾ?
ಸರಿ ತಪ್ಪು, ಯಾರು ಸರಿ ತಪ್ಪು ಅನ್ನೋದಕ್ಕಿಂತ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದಿತ್ತು, ಹೊಡಿಬಾರ್ದಿತ್ತು.
ಅವ್ರನ್ನ ಮನೆಯಿಂದ ಆಚೆ ಆಚೆ ಹಾಕ್ಬೇಕಂತೀರಾ, ಇರ್ಲಿ ಅಂತೀರಾ?
ಹೌದು, ಲಾಸ್ಟ್ ಸೀಸನ್ನಲ್ಲಿ ಒಂದು ಸತಿ ಹುಚ್ಚ ವೆಂಕಟ್ ಸರ್ಗೆ ಅದೇ ಥರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಕ್ಕೆ ಹೊರಗಡೆ ಹಾಕಿದ್ರು.
ಹೊರಗಡೆ
ಸೊ ಬೆಟರ್ ಎಲ್ರಿಗೂ ನ್ಯಾಯ ಒಂದೇ, ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು, ಅವರು ಬರಲೇಬೇಕು ಆಬ್ವಿಯಸ್ಲಿ. ತಪ್ಪು ಯಾರ್ದಾದ್ರೂ ಇರಲಿ, ಒಂದೇ ನ್ಯಾಯವಾಗಿರಬೇಕು. ಸುದೀಪ್ ಸರ್ ಹಾಕಿ ಹಾಕ್ತಾರೆ, I think so ಹಾಕ್ತಾರೆ.
ಗಿಲ್ಲಿ
ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೋಬೇಕು ಇವತ್ತು?
ತಪ್ಪು ಮಾಡಿರೋದನ್ನ ಸರಿಯಾಗಿ ಹೇಳಬೇಕು, ಹೇಳ್ತಾರೆ ಕೂಡ. ಬಟ್ ಆಬ್ವಿಯಸ್ಲಿ ಕೊನೆ ರೀಸನ್ ಅನ್ನೋದು ಏನು ಅಂತ ಅಂದರೆ ಅವ್ರನ್ನೇ ಹೊರಗಡೆ ಹಾಕಲೇಬೇಕು, ಅವ್ರು ಬರಲೇಬೇಕು ಹೊರಗಡೆ. ಸರಿ ತಪ್ಪನ್ನು ಹೇಳ್ಬೋದಾಗಿತ್ತು, ಬಾಯಿಂದನೇ ಮಾತಾಡ್ಬೋದಾಗಿತ್ತು. ವಾಪಸ್ ಗಿಲ್ಲಿ ಹೊಡೆದ್ಬಿಟ್ಟಿದ್ರೆ ಅದು ತುಂಬ ದೊಡ್ಡ ನ್ಯೂಸ್ ಆಗಿಬಿಡೋದು. ಬಟ್ ಅವ್ನು ತುಂಬ ತಾಳ್ಮೆ ತಗೊಂಡ್ರು ಅಷ್ಟೇ.
ಗಿಲ್ಲಿ ಕಾವು ಲವಿ ಡವಿನ ಡ್ರಾಮಾನ?
ಏ ಇಲ್ಲ, ಅದೇನೂ ಇಲ್ಲ. ಮೇ ಬಿ ಗಿಲ್ಲಿಗೆ ಎಕ್ಸ್ಟ್ರಾ ಎಮೋಷನ್ ಆ ಮೂಮೆಂಟ್ಗೆ ಅಲ್ಲಿ ಇದಾರಲ್ಲ, ಸೊ ಅನ್ನಿಸ್ಬಹುದು. Kavya ಅವರು ಅವ್ರ ಆಟನ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಗಿಲ್ಲಿ ಅವರು ಸ್ವಲ್ಪ ಓವರ್ ಓವರ್ ಅನ್ನೋದಕ್ಕಿಂತ ಒಂದು ಒಳ್ಳೆ ನಂಬಿಕೆಯಲ್ಲಿ ಇದ್ದಾರೆ ಅಷ್ಟೇ. ಅದು ಲವಿ ಡವಿ ಅದೆಲ್ಲ ಚಾನ್ಸ್ ಇಲ್ಲ.
ಅಣ್ಣ ತಂಗಿ ಅಂತ ಇವ್ರು ಬರೆದ್ರೆ ಲವರ್ಸ್ ಅಂತ ಅವ್ರು ಬರೀತಾರೆ.
ಇಲ್ಲ, ಸಾಧ್ಯ ಇಲ್ಲ. ಲವರ್ಸ್ ಅಣ್ಣ ತಂಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಅಂದರೆ ಒಂದು ಕಂಫರ್ಟ್ ಝೋನ್ ಅಷ್ಟೇ ಅದು.
ಹ್ಮ್.
ಅದರಿಂದ ಈಚೆ ಬಂದಮೇಲೆ ಎಲ್ರದ್ದು ಅವ್ರವ್ರ ಲೈಫ್ನ ನೋಡ್ಕೋತಾ ಇರ್ತಾರೆ ಅಷ್ಟೇ.
ಕಾವನ್ನ ಬೇರೆ ಕಡೆ ಬಿಟ್ಕೊಡ್ತಾನೆ ಇರಲ್ಲ, ನೋಡೋರ್ಗೆ ಹಂಗ ಅನಿಸುತ್ತೆ ಅಲ್ವಾ?
ಅದೇ ಇಲ್ಲ, ಅವ್ರು ಅವಾಗ ಅವರೂ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಹ್ಮ್.
ಬಿಟ್ಕೊಡಲ್ಲ ಅನ್ನೋದಕ್ಕಿಂತ ಗಿಲ್ಲಿ ಒಂಥರ ಕಾಮಿಡಿ ಅಲ್ವಾ, ಕಾಮಿಡಿಯಾಗಿ ಒಳ್ಳೆ ಬಾಂಡಿಂಗಲ್ಲಿ ಇದ್ದಾರೆ ಅಷ್ಟೇ. ಅದು ಲವ್ ಪರ್ಸ್ನಲ್ ಲೈಫ್ಗೆ ಹೋಗೋಷ್ಟು ಏನು ಡೀಪಾಗಿಲ್ಲ ಇಬ್ರು, I think.
ಅವರು ಪ್ರತಿ ಶೋನಲ್ಲಿ ಒಬ್ರು ಲವರ್ನ ಹುಡ್ಕೊಂಡಿರ್ತಾರೆ ಗಿಲ್ಲಿ.
ಯಾರು? ಅದು ಇಲ್ಲ, ಚಾನ್ಸ್ ನೋ ನೋ ನೋ.
ಎಲ್ಲಾ ಶೋಗಳಲ್ಲಿ ನೋಡಿ.
ಅದು ಅದು ಏನು ಅಂದರೆ ಅವ್ರನ್ನ ಆ್ಯಕ್ಚುಲಿ ಬಿಗ್ ಬಾಸ್ ಶೋ ಕರೆಸಿರೋದೇ ಏನಕ್ಕೆ ಅಂದರೆ ಅವ್ರ ಸ್ವಭಾವ ಆ ಥರ ಇದೆ. ಅಂದರೆ ಕಾಮಿಡಿಯಾಗಿ ಎಲ್ರಿಗೂ ಆ ಥರ ಮಾಡ್ತಾರೆ. ಪರ್ಸ್ನಲ್ ಲೈಫ್ ಅನ್ನೋದೇ ಬೇರೆ ಇರುತ್ತೆ ಸರ್. ಸ್ವಲ್ಪ ಪ್ರೊಜೆಕ್ಟಿವ್ ಆಗಿ ಅವ್ರು ಹೆಂಗಿರಬೇಕು ಹಂಗಿದ್ದಾರೆ ಅಷ್ಟೇ.
Ashwini Gowda ಅವರು ಇವ್ರಿಗೆ ಟಫ್ ಕಂಟೆಸ್ಟೆಂಟ್ ಅಥವಾ
ಟಫೆಸ್ಟ್ ಟಫ್ ಕಂಟೆಸ್ಟೆಂಟ್ಗಿಂತ Ashwini Gowda ಅವರು ತುಂಬ ಓವರಾಗಿ ಆಡ್ತಾರೆ, ಸ್ವಲ್ಪ ಕಡಿಮೆ ಮಾಡ್ಕೋಬೇಕು.
ಹೊರಗಡೆ ಆಟಿಟ್ಯೂಡ್ ಒಳಗಡೆ ಒಳಗಡೆ ತೋರಿಸ್ತಾ ಇದಾರೆ?
ಇಲ್ಲ, ನಂದೇ ನಡಿಬೇಕು ಅಂದರೆ ಎಲ್ಲ ಟೈಮಲ್ಲಿ ಸಾಧ್ಯ ಇಲ್ಲ. ಅದು ನೋಡಿದ ತಕ್ಷಣ ಭಯ ಪಡಬೇಕು, ಮಾತಾಡಿದ ತಕ್ಷಣ ಸುಮ್ಮನೆ ಇರಬೇಕು ಅಂದರೆ not possible ಅನಿಸುತ್ತೆ.
ಲುಕ್ಕಲ್ಲಿನೇ ಸೈಲೆಂಟ್ ಮಾಡಕ್ಕೆ ನೋಡ್ತಾ ಇರ್ತಾರೆ.
ಹೌದು ಹೌದು, ಎವ್ರಿ ಟೈಮ್ ಅನಿಸುತ್ತೆ. ನೋಡೋ ಪ್ರೇಕ್ಷಕರಿಗೂ ಕೂಡ ಅದು ಅನಿಸುತ್ತೆ. ಅದು ಎಲ್ಲರೂ ಮಾತಾಡೋ ಟೈಮಲ್ಲೆಲ್ಲ ಮಾತಾಡಿದ್ದಾರೆ.
ನಿಮ್ಮ ಓಟು?
ನಮ್ಮ ಓಟು ಆಬ್ವಿಯಸ್ಲಿ ಗಿಲ್ಲಿಗೆ. ಬಟ್ ಸಮ್ಟೈಮ್ಸ್ ಗಿಲ್ ಎಲ್ಲ ಮನುಷ್ಯ ಅಂದಮೇಲೆ ಎಲ್ಲರೂ ತಪ್ಪು ಮಾಡ್ತಾರೆ. ಅವ್ರು ತಪ್ಪು ಮಾಡಿದಾಗೆಲ್ಲ ಅವರು ಅದನ್ನ ಸರಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ.
ಈ ಸಲದ ಬಿಗ್ ಬಾಸ್ ಹೇಗಿದೆ ಅಂತೀರಿ ಓವರ್ ಆಲ್?
ಓವರ್ ಆಲ್ ಮಾತಾಡಕ್ ನೋಡಿದ್ರೆ ಪ್ರತಿ ಸೀಸನ್ನ ತುಂಬ ಚೆನ್ನಾಗಿತ್ತು. ಈ season okay, not that much come.
Gilli ಇರ್ಲಿಲ್ಲ ಅಂದ್ರೆ?
Gilli ಇರಲಿಲ್ಲ ಅಂದರೆ ವರ್ಸ್ಟ್ ಅನಿಸ್ತಾ ಇತ್ತು, ಆಬ್ವಿಯಸ್ಲಿ ವರ್ಸ್ಟ್ ಅನಿಸ್ತಾ ಇತ್ತು. ಹಂಡ್ರೆಡ್ ಹಾಂ, ಹೌದು ಹೌದು ಹೌದು.
ಎಲ್ಲರೂ ಟಾಕ್ ಅದೇ ಬರ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ಸಲದ ಟಾಪ್ ಎಂಟರ್ಟೈನ್ಮೆಂಟರ್
ಬ ಗಿಲ್ಲಿ ಗಿಲ್ಲಿ ಅವರು.
Kiccha Sudeep ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನು Kiccha Sudeep ಸರ್ಗೆ ಅವ್ರ ಅಭಿಮಾನಿ ಅಂತ ಯಾರು ಇಲ್ಲ, ಇಲ್ಲದೆ ಇರೋರೇ ಯಾರು ಇಲ್ಲ ಅನ್ಸುತ್ತೆ. ಎಲ್ಲರೂ ಅವ್ರ ಅಭಿಮಾನಿನೇ, ನಾನು ಅದರಲ್ಲೊಬ್ಳು. ಸೊ ಅವ್ರಿಗೆ ಲೈ ಒಂದ್ಸತಿ ಮೀಟ್ ಆಗೋಣ, ಇವಾಗ ನಿಮ್ಮದೇ ಹೆಂಗೆ ಸಿಕ್ತೋ ಆ ಥರ ಒಂದು ಅವಕಾಶ ಸಿಗಲಿ, ಅವ್ರನ್ನ ನಾನು ಒಂದ್ಸತಿ ಮೀಟ್ ಆಗಬೇಕು ಅಂದ್ಕೊಂಡಿದ್ದೀನಿ ಅಷ್ಟೇ.
Thank you.
Thank you so much, thank you madam.
Sudeep ಸರ್ಗೆ ಏನ್ ಹೇಳಕ್?
Sudeep ಸರ್ಗೆ ಅವ್ರ ಆಯುಷು ಆರೋಗ್ಯ ದೇವ್ರು ಹಿಂಗೆ ಕೊಟ್ಟು ಕಾಪಾಡಲಿ. ಎಲ್ಲಿ ಸರಿ ತಪ್ಪಾಗುತ್ತೋ ಎಲ್ರಿಗೂ ನ್ಯಾಯವಾಗಿ ಸರಿದೂಗಿಸ್ಕೊಂಡು ಹೋಗ್ಲಿ. ಬಿಗ್ ಬಾಸ್ ಶೋನ ಪ್ರತಿ ಸೀಸನ್ನು ಇನ್ನೂ ಹಲವಾರು ಸೀಸನ್ನ ನೋಡೋಕ್ಕೆ ನಮ್ಗೆ ಅವಕಾಶ ಕೊಡಲಿ, ಚೆನ್ನಾಗಿರಲಿ.
Thank you.